ಓ ಮಗ, ಸೂ ಮಗ, ಪೊಲೀಸರಿಗಿರೋ ಅಂತ ಸ್ಪೆಷಲ್ ಪವರ್ ಏನು? ನಾನು ಗೊತ್ತಲ್ಲ ಡಿಪಾರ್ಟ್ಮೆಂಟು, ನಾನು ಪೊಲೀಸು ಅಂದರೆ ನಾನು ನಿಮ್ಮ ಬಾಸು ಕಣಪ್ಪ ಅಂತ ಧೈರ್ಯವಾಗಿ ಹೇಳಿ. ನಮಗಿರೋ ಅಧಿಕಾರ ಪೊಲೀಸರಿಗಿಲ್ಲ ಕಣ್ರಿ. ದೌಲತ್ತಿನ ಪೊಲೀಸ್ ಅಪ್ಪನ್ನ ಯಾವುದೇ ಮುಲಾಜಿಲ್ಲದೆ ಮನೆಗೂ ಕಳಿಸ್ಬೋದು. ಸ್ಟೇಷನ್ನು ಅಂದರೆ ಜನಸಾಮಾನ್ಯರಿಗೆ ಯಾಕೆ ಗಾಬರಿ? ಈ ಥರದ ಪೊಲೀಸರಿಗೆ ಬ್ರಿಟಿಷ್ ಕಾಲದ ಮನಸ್ಥಿತಿ ಹೋಗಿಲ್ಲ ಅಂತ ಅರ್ಥ. ಅವ್ರು ತಗೊಳ್ಳೋ ಸಂಬಳದ ದುಡ್ಡಿದೆಯಲ್ಲ, ಅದು ನಾವು ಕಟ್ಟೋ ತೆರಿಗೆ ದುಡ್ಡಿಂದ ಕಣ್ರಿ ಕೊಡೋದು. ಭಯ ಸೃಷ್ಟಿ ಮಾಡೋ ಬ್ರಿಟಿಷ್ ಕಾಲದ ಪೊಲೀಸಿಂಗ್ ಕೂಡ ಬದಲಾಗಬೇಕು.